ಚಿತ್ರದುರ್ಗದ ಹಿರಿಯೂರು ಬಳಿ ಭೀಕರ ಅಪಘಾತ ಪ್ರಕರಣ, ಮೃತದೇಹಗಳ ಬೋನ್ ಸ್ಯಾಂಪಲ್ ಅನ್ನು ಪಡೆದಿದ್ದಾರೆ ವೈದ್ಯರು. ನಿನ್ನೆ ಸಂಜೆ ಮೃತದೇಹಗಳ ಪೋಸ್ಟ್ ಮಾರ್ಟಮ್ ಪ್ರಕ್ರಿಯೆ ನಡೆದಿರುವಂಥದ್ದು. ಡಾಕ್ಟರ್ ವೇಣು, ಡಾಕ್ಟರ್ ಅಜಯ್ ತಂಡದಿಂದ ಪೋಸ್ಟ್ ಮಾರ್ಟಮ್. ಇವತ್ತು ಹುಬ್ಬಳ್ಳಿ ಕೇಂದ್ರಕ್ಕೆ DNA ಪರೀಕ್ಷೆಗೆ ಸ್ಯಾಂಪಲ್ ರವಾನೆ ಮಾಡ್ತಾರೆ. ಒಂದೆರಡು ದಿನದಲ್ಲಿ ವರದಿ ಪಡೆಯುವುದಕ್ಕೆ ಅಧಿಕಾರಿಗಳು ಪ್ರಯತ್ನ ಪಡ್ತಿದ್ದಾರೆ. DNA ವರದಿ ಬಂದ ಬಳಿಕ ಮೃತದೇಹಗಳನ್ನು ಹಸ್ತಾಂತರ ಮಾಡಲಾಗತ್ತೆ. ಸೊ ಇದೀಗಾಗಲೇ ಪೋಸ್ಟ್ ಮಾರ್ಟಮ್ ಪ್ರಕ್ರಿಯೆ ಎಲ್ಲ ಮಾಡಿದ್ದಾರೆ ಡಾಕ್ಟರ್ ವೇಣು ಮತ್ತು ಡಾಕ್ಟರ್ ಅಜಯ್ ಅವರು. ಪೋಸ್ಟ್ ಮಾರ್ಟಮ್ ನಂತರ ಈಗ ಹುಬ್ಬಳ್ಳಿ ಕೇಂದ್ರಕ್ಕೆ DNA ಪರೀಕ್ಷೆಗೆ ಸ್ಯಾಂಪಲ್ ರವಾನೆ ಆಗಿದೆ. ಅಂದರೆ ಗೊತ್ತಾಗಬೇಕಲ್ಲ ಯಾರು ಯಾರು ಏನೇನು ಅಂತ ಮೃತದೇಹಗಳನ್ನು ಅವರ ಫ್ಯಾಮಿಲಿಯವ್ರಿಗೆ ಹಸ್ತಾಂತರ ಮಾಡಬೇಕಾಗತ್ತೆ. ಸೊ ಕನ್ಫರ್ಮೇಷನ್ಸ್ ಬೇಕಾಗತ್ತೆ. ಒಂದೆರಡು ದಿನದಲ್ಲಿ ವರದಿಯನ್ನು ಪಡೆಯುವುದಕ್ಕೆ ಅಧಿಕಾರಿಗಳು ಪ್ರಯತ್ನ ಪಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. DNA ವರದಿ ಬಂದ ಬಳಿಕ ಮೃತದೇಹಗಳನ್ನು ಹಸ್ತಾಂತರ ಮಾಡ್ತಾರೆ. ಕಂಪ್ಲೀಟಾಗಿ ಬಾಡಿ ಬರ್ನ್ ಆಗಿರೋದ್ರಿಂದ ಗುರುತು ಸಿಗ್ತಾ ಇಲ್ಲ. ಅಂದರೆ ಅವರವ್ರ ಫ್ಯಾಮಿಲಿಗೆ ಆ ಮೃತದೇಹಗಳನ್ನು ಕೊಡಬೇಕಾಗತ್ತೆ. ಅಂತಿಮ ವಿಧಿವಿಧಾನಗಳನ್ನೆಲ್ಲ ನೆರವೇರಿಸೋದಕ್ಕೆ ಸ್ವಲ್ಪ ಸಮಯ ಬೇಕಾಗುತ್ತೆ. ಬಟ್ ಎಮರ್ಜೆನ್ಸಿ, ಹಾಗಾಗಿ 2 ದಿನದಲ್ಲಿ ಎಲ್ಲನೂ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಳ್ತಾ ಇದ್ದಾರೆ. ಈ ಬಗ್ಗೆ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಿದ್ದು. ಸಿದ್ದು, DNA ಪರೀಕ್ಷೆಗೆ ಸ್ಯಾಂಪಲ್ ರವಾನೆ ಆಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಯಾವಾಗ ಮೃತದೇಹಗಳನ್ನು ಹಸ್ತಾಂತರ ಮಾಡ್ತಾರೆ, ಈ ಪ್ರಕ್ರಿಯೆಗೆ ಎಷ್ಟು ದಿನ ಬೇಕಾಗತ್ತೆ? ಎಮರ್ಜೆನ್ಸಿ ಆಗಿರೋದ್ರಿಂದ ಸ್ವಲ್ಪ ಬೇಗನೆ ಮುಗಿಸ್ಬೇಕಾಗತ್ತೆ. ಹಾಗಾಗಿ ಆ ಪ್ರಕ್ರಿಯೆಗೆ ಎಷ್ಟು ದಿನ ಬೇಕಾಗ್ಬೋದು, ಏನು ಗೆತ್ತಾ?
ಖಂಡಿತವಾಗ್ಲೂ ನೀತಿ ಏನಂದ್ರೆ ನಿನ್ನೆ ನಡೆದಂತ ಭೀಕರ ಏನ್ ಅಪಘಾತ ಏನಿದೆ, ಜವನಗೊಂಡಹಳ್ಳಿಯಲ್ಲಿ ನಡೆದಂತ ಪ್ರಕರಣ ಕೂಡ ಹೌದು. ಈಗಾಗ್ಲೇ ನಿನ್ನೆ ಸಂಜೆ ಮೃತದೇಹಗಳನ್ನ ಪೋಸ್ಟ್ ಮಾರ್ಟಮ್ ಮಾಡುವಂತ ಪ್ರಕ್ರಿಯೆ ಕೂಡ ನಡೆಯಲಾಗಿತ್ತು. ಮೃತದೇಹಗಳ ಬೋನ್ ಸ್ಯಾಂಪಲ್ ಅನ್ನ ಪಡೆದಿರುವಂತಹ ಉದ್ದೇಶ ಏನಂದ್ರೆ ನಿನ್ನೆ ನಡೆದಿರುವಂತಹ ಭೀಕರ ಅಪಘಾತದಲ್ಲಿ ಸಾಕಷ್ಟು ಆ ಮೃತದೇಹಗಳೇನಿದೆ ಸುಟ್ಟು ಕರಕಲಾಗಿತ್ತು. ಯಾರ್ಯಾರ ಬಾಡಿಗಳು ಯಾವುವು ಅನ್ನೋದು ಕೂಡ ಸ್ವಲ್ಪ ಮಟ್ಟದವರೆಗೂ ಕೂಡ ಐಡೆಂಟಿಫೈ ಇರಲಿಲ್ಲ. ಪೂರ್ತಿ ಸುಟ್ಟು ಕರಕಲಾಗಿರೋದ್ರಿಂದಾಗಿ ಆ ಬಾಡಿಗಳನ್ನ ಐಡೆಂಟಿಫೈ ಮಾಡೋದಕ್ಕೋಸ್ಕರನೇ ಕೆಲವೊಂದಿಷ್ಟು ಮೃತದೇಹದ ಬೋನ್ ಸ್ಯಾಂಪಲ್ ಗಳನ್ನ ಪಡೆದುಕೊಂಡಿರುವಂತದ್ದು ಡಾಕ್ಟರ್ ವೇಣು ಆಗಿರ್ಬೋದು, ಡಾಕ್ಟರ್ ಅಜಯ್ ತಂಡದಿಂದ ಈ ಪೋಸ್ಟ್ ಮಾರ್ಟಮ್ಗೆ ರೆಡಿ ಮಾಡ್ಕೊಂಡಿದ್ದಾರೆ ಅನ್ನುವಂತ ವೈದ್ಯಕೀಯ ತಂಡದ ಅಧಿಕಾರಿಗಳು ಸಹ ತಿಳಿಸಿದ್ದಾರೆ. ಇವತ್ತು ಏನಂದ್ರೆ ಹುಬ್ಬಳ್ಳಿಯ ಕೇಂದ್ರಕ್ಕೆ DNA ಏನ್ ಪರೀಕ್ಷೆಯನ್ನ ಚೆಕ್ ಮಾಡ್ಲಾಗತ್ತೋ ಅಲ್ಲಿ ರವಾನೆಯನ್ನ ಸಹ ಸ್ಯಾಂಪಲ್ಗಳನ್ನ ಮಾಡ್ಲಾಗಿದೆ. ಒಂದೆರಡು ದಿನ ಅಂದ್ರೆ ಇವತ್ತು ಮತ್ತೆ ನಾಳೆ 2 ದಿನದೊಳಗಡೆ ಇದನ್ನ ಬೇಗವಾಗಿ ವರದಿಯನ್ನ ಕೊಡಬೇಕು ಅನ್ನುವಂತ ಅಧಿಕಾರಿಗಳ ಸೂಚನೆ ಮೇರೆಗೆ ಈಗ ಪ್ರಯತ್ನ ಸಹ ಮಾಡ್ಲಾಗ್ತಾ ಇದೆ. ಯಾಕಂದ್ರೆ DNA ವರದಿ ಬರೋವರೆಗೂ ಕೂಡ ಅವರ ಮೃತದೇಹವನ್ನ ಹಸ್ತಾಂತರ ಮಾಡ್ಲಿಕ್ಕೆ ಬರೋದಿಲ್ಲ. ಕುಟುಂಬಸ್ಥರು ಕೂಡ ಆದಷ್ಟು ಬೇಗನೆ ನಮ್ಮ ಮೃತದೇಹಗಳನ್ನ ನಮಗೆ ಕೊಡಿ ಅನ್ನುವಂಥದ್ದನ್ನ ಒತ್ತಾಯ ಮಾಡ್ತಾ ಇದ್ದಾರೆ. ಆದ್ರೆ ನಿನ್ನೆ ನಡೆದಂತ ಈ ಘಟನೆಯಲ್ಲಿ ಸಂಪೂರ್ಣವಾಗಿ ಸುಟ್ಟು ಕರಕಲು ಆಗಿರೋದ್ರಿಂದಾಗಿ ಯಾವುದೇ ರೀತಿಯಾಗಿ ಕೂಡ ಅವರ ಕುಟುಂಬಸ್ಥರ ಇವರ ಮೃತದೇಹಗಳು ಇವೆ ಅನ್ನುವಂಥದ್ದು ಕೂಡ ಐಡೆಂಟಿಫೈ ಮಾಡಕ್ ಆಗ್ತಾ ಇಲ್ಲ. ಹೀಗಾಗಿ 2 ದಿನಗಳ ಟೈಮ್ ಅನ್ನ ಅಧಿಕಾರಿಗಳು ಅಂದ್ರೆ ವೈದ್ಯಾಧಿಕಾರಿಗಳು ಕೂಡ ತೆಗೆದುಕೊಂಡಿದ್ದಾರೆ. DNA ಅಲ್ಲೇ ಚೆಕ್ ಮಾಡ್ಬೇಕಾಗತ್ತೆ. ಅದಾದ ಮೇಲೆ ನಿಮಗೆ ವರದಿ ನಾವು ಹಸ್ತಾಂತರ ಮಾಡ್ತೀವಿ, ಆದಷ್ಟು ಬೇಗನೆ ಮಾಡಿ ಕೊಡುವಂತ ಪ್ರಯತ್ನವನ್ನ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಡಾಕ್ಟರ್ ವೇಣು ಆಗಿರ್ಬೋದು, ಡಾಕ್ಟರ್ ಅಜಯ್ ತಂಡ ಈಗ ಪೋಸ್ಟ್ ಮಾರ್ಟಮ್ ಕೆಲಸವನ್ನ ಸಹ ಮಾಡ್ಲಾಗ್ತಿದೆ. ಮೋಸ್ಟ್ಲಿ ನಾಳೆವರೆಗೂ ಕೂಡ ಇದು ಸಿಗ್ಬಹುದು ಅನ್ಸುತ್ತೆ. ಯಾಕಂದ್ರೆ ಈಗಾಗ್ಲೇ ರಾಜ್ಯ ಸರ್ಕಾರದಿಂದ ಸಾಕಷ್ಟು ಈ ಕೆಲಸವನ್ನ ಬೇಗ ಮಾಡ್ಬೇಕು ಅನ್ನುವಂತ ಒತ್ತಡ ಕೂಡ ಇದೆ. ಹೀಗಾಗಿ ಆದಷ್ಟು ಬೇಗನೆ ಮುಗಿಸಿಕೊಟ್ಟು ಅವರವರ ಏನು ನಿನ್ನೆ ಮೃತಪಟ್ಟಂತ ಮೃತದೇಹಗಳೇನಿದೆ ಅವರಿಗೆ ಹಸ್ತಾಂತರ ಮಾಡುವ ಸಾಧ್ಯತೆಗಳು ಕೂಡ ಜಾಸ್ತಿ ಇರುವಂತದ್ದು. ನೀತಿ.
ಫೈನ್, thank you Siddu ತಮ್ಮೆಲ್ಲ ಡೀಟೇಲ್ಸ್ಗಾಗಿ.